ಗ್ರಾಮ ಪಂಚಾಯಿತಿ ವತಿಯಿಂದ ವೆರಿಫಿಕೇಷನ್ ಕೂಡ ಆಗಿದೆ. ಈಗ ಅಕೌಂಟ್ಗೆ ನೇರವಾಗಿ ಕೇಂದ್ರ ಸರ್ಕಾರದಿಂದ 15,000 ರೂಪಾಯಿ ಜಮೆ ಕೂಡ ಆಗಿದೆ. ಪಂಚಾಯಿತಿ ಮೆಂಬರ್ ಬಂದು ವೆರಿಫಿಕೇಷನ್ ಮಾಡುತ್ತಾರೆ. ಅವರು ಸೀದಾ ನಿಮ್ಮ ಮನೆಗೆ ಅಥವಾ ನೀವು ಕೆಲಸ ಮಾಡುವ ಜಾಗಕ್ಕೆ ಬರ್ತಾರೆ. ನಿಮ್ಮ ಅರ್ಜಿಯನ್ನ ಚೆಕ್ ಮಾಡ್ತಾರೆ. ಎಲ್ಲವೂ ಕೂಡ ಸರಿಯಾಗಿದೆ ಅಂತ ಗೊತ್ತಾದ ಮೇಲೆ ನಿಮ್ಮ ಅರ್ಜಿ ಪಾಸ್ ಆಗುತ್ತದೆ. ಇದಾದ ಕೆಲವೇ ದಿನಗಳಲ್ಲಿ ನಿಮ್ಮ NPCI link ಆದ ಬ್ಯಾಂಕ್ ಅಕೌಂಟ್ಗೆ ಈ 15,000 ರೂಪಾಯಿ ಜಮಾ ಆಗುತ್ತೆ. ಹಾಗಾದರೆ ನೀವು ಕೂಡ ಕೇಂದ್ರ ಸರ್ಕಾರದಿಂದ 15,000 ರೂಪಾಯಿ ಪಡೆಯುವುದು ಹೇಗೆ? ಯಾವ ರೀತಿ ಅರ್ಜಿ ಹಾಕಬೇಕು? ಸರ್ಕಾರದ ಈ ಯೋಜನೆ ಯಾವುದು? ಆದಷ್ಟು ಬೇಗ ಹಣ ಬರಬೇಕು ಅಂದರೆ ನೀವೇನು ಮಾಡಬೇಕು? ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹೌದು, ಮೊಟ್ಟ ಮೊದಲಿಗೆ ನೀವು ಯಾವ ಕೆಲಸ ಮಾಡ್ತಿದ್ದೀರಿ ಅಂತ ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಕೆಲಸದ ಆಧಾರದ ಮೇಲೆ ನಿಮಗೆ 15,000 ರೂಪಾಯಿ ಸಿಗುತ್ತದೆ. ಕೇಂದ್ರ ಸರ್ಕಾರದ ಈ ಹೊಸ ಯೋಜನೆಗೆ ಅರ್ಜಿ ಹಾಕಲು ನಿಮ್ಮ ಬಳಿ ಮೊದಲು ಆಧಾರ್ ಕಾರ್ಡ್ ಬೇಕು, ನಿಮ್ಮ ರೇಷನ್ ಕಾರ್ಡ್ ಬೇಕು. ಒಂದು ವೇಳೆ ರೇಷನ್ ಕಾರ್ಡ್ ಡೇಟಾ ಸರಿಯಾಗಿ ಎಂಟ್ರಿ ಆಗಿಲ್ಲ ಅಂದರೆ ನಿಮ್ಮ ಮನೆಯ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕಾಗುತ್ತೆ. ಕೊನೆಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ಯಾರ ಹೆಸರಲ್ಲಿ ಅರ್ಜಿ ಹಾಕುತ್ತೀರೋ ಅವರ ಆಧಾರ್ ಕಾರ್ಡ್ನ ಅಡ್ರೆಸ್ನಲ್ಲಿ ತಂದೆ ಹೆಸರು ಅಥವಾ ಮಹಿಳೆಯರಾಗಿದ್ದರೆ ಅವರ ಗಂಡನ ಹೆಸರು ಕಡ್ಡಾಯವಾಗಿ ಇರಲೇಬೇಕು. ಇಲ್ಲದಿದ್ದರೆ ಅರ್ಜಿ ಮುಂದುವರಿಯುವುದಿಲ್ಲ, ಅರ್ಜಿ ಅಲ್ಲಿಗೆ ಸ್ಟಾಪ್ ಆಗುತ್ತದೆ. ಹಾಗಾಗಿ ಈ ರೀತಿ ಸಮಸ್ಯೆ ಇದ್ದವರು ನಿಮ್ಮ ಆಧಾರ್ ಕಾರ್ಡ್ ಅಡ್ರೆಸ್ಸನ್ನು ಅಪ್ಡೇಟ್ ಮಾಡಲೇಬೇಕಾಗುತ್ತದೆ. ಇವಿಷ್ಟು ದಾಖಲೆಗಳನ್ನು ತೆಗೆದುಕೊಂಡು ಖುದ್ದಾಗಿ ನೀವೇ ಹೋಗಬೇಕಾಗುತ್ತೆ. ಯಾಕಂದರೆ ನಿಮ್ಮ ಬಯೋಮೆಟ್ರಿಕ್ ಅನ್ನು ನೀಡಬೇಕಾಗುತ್ತೆ. ಯೋಜನೆಯಲ್ಲಿ ಒಂದೇ ಒಂದು ಕಂಡೀಷನ್ ಏನು ಅಂದರೆ ನೀವು ಕಡ್ಡಾಯವಾಗಿ ಟ್ರೈನಿಂಗನ್ನು ಪಡೆಯಬೇಕು. ಯಾರು ಕಡ್ಡಾಯವಾಗಿ ಟ್ರೈನಿಂಗ್ ಪಡೆಯುತ್ತಾರೋ ಅವರಿಗೆ ಮಾತ್ರ ಈ 15,000 ರೂಪಾಯಿ ಜಮೆಯಾಗುತ್ತೆ. 15,000 ರೂಪಾಯಿ ಸರ್ಕಾರದಿಂದ ಸಿಗುತ್ತೆ. ಈಗಾಗಲೇ ಹೆಚ್ಚಿನ ಜನರು ಈ ಟ್ರೈನಿಂಗನ್ನು ಮುಗಿಸಿ 15,000 ರೂಪಾಯಿಯನ್ನು ಪಡೆದುಕೊಂಡಿದ್ದಾರೆ. ಇಲ್ಲಿ ಎರಡು ರೀತಿಯ ಟ್ರೈನಿಂಗ್ ಇರುತ್ತೆ. ಒಂದು ವಾರದ ಟ್ರೈನಿಂಗ್, ಮತ್ತೊಂದು 15 ದಿನಗಳ ಟ್ರೈನಿಂಗ್. ಇದರಲ್ಲಿ ಒಂದು ಸ್ಪೆಷಲ್ ಏನಂದ್ರೆ ಟ್ರೈನಿಂಗ್ ಇದ್ದರೂ ಕೂಡ ಪ್ರತಿದಿನ ನಿಮಗೆ 500 ರೂಪಾಯಿ ಸಿಗುತ್ತೆ. ಯಾರು ಟ್ರೈನಿಂಗ್ ಕಂಪ್ಲೀಟ್ ಮಾಡ್ತಾರೋ ಅವರಿಗೆ 1 ಲಕ್ಷ, ನಂತರ 2 ಲಕ್ಷ ರೂಪಾಯಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುತ್ತೆ. ಟ್ರೈನಿಂಗ್ ಮುಗಿಸಿದ ಕೆಲವು ದಿನಗಳ ನಂತರ ಗ್ರಾಮ ಪಂಚಾಯಿತಿಯಿಂದ ನಿಮ್ಮ ಕೆಲಸದ ವೆರಿಫಿಕೇಷನ್ ನಡೆಯುತ್ತದೆ. ಇದಾದ ಕೆಲವು ದಿನಗಳಲ್ಲಿ ನಿಮ್ಮ ಅಕೌಂಟ್ಗೆ 15,000 ರೂಪಾಯಿ ಸಿಗುತ್ತೆ. ನಿಮ್ಮ ಬಳಿ CSC ID ಇದೆ. ಈಗಾಗಲೇ ತುಂಬ ಜನರು ನಮ್ಮ ಹತ್ರ ಅರ್ಜಿ ಹಾಕಿದ್ದಾರೆ. ಆದರೆ ಹೆಚ್ಚಿನ ಜನರು ಟ್ರೈನಿಂಗ್ ಮುಗಿಸಿ ಅವರಿಗೆ ಹಣ ಕೂಡ ಸಿಕ್ಕಿದೆ. ಈ PM Vishwakarma ಯೋಜನೆಯ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಂದ್ರೆ ಯಾರಿಗೆ ಯಾವ ಕೆಲಸಕ್ಕೆ ಈ ಹಣ ಸಿಗುತ್ತೆ, ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ನಿಮಗೆ ಬೇಕು ಅಂದರೆ ಈಗಲೇ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.